ಹಲೋ ಫ್ರೆಂಡ್, ನಮಸ್ತೆ. Welcome back to Vani Kannada vlog channel. ನಾನು ಈ ವಿಡಿಯೋದಲ್ಲಿ ಕಾರ್ತಿಕ ಸೋಮವಾರದ ಬಗ್ಗೆ ಒಂದು ವಿಶೇಷವಾದ ವೃತ್ತದ ಕತೆ ಹೇಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ಕೇಳಿ. ಕಾರ್ತಿಕ ಮಾಸದ ಸೋಮವಾರದ ವೃತ್ತ ಮತ್ತು ಮಹತ್ವದ ಆಚರಣೆಯನ್ನು ಹೇಳ್ತಾ ಇದ್ದೀನಿ. ಶಿವಭಕ್ತರಿಗೆ ಸೋಮವಾರಗಳು ಮತ್ತು ನೆಚ್ಚಿನ ದೇವರುಗಳನ್ನು ಪೂಜಿಸಲು ವಿಶೇಷ ದಿನಗಳಾಗಿದೆ. ಏಕೆಂದರೆ ಈ ದಿನವು ಶಿವನೊಂದಿಗೆ ಸಂಬಂಧ ಹೊಂದಿದ ಅದರ ಸ್ಕಂದ ಪುರಾಣವು ಕಾರ್ತಿಕ ಮಾಸದಲ್ಲಿ ಅಂದರೆ ನವೆಂಬರ್ ಡಿಸೆಂಬರ್ ಬರುವ ಸೋಮವಾರಗಳ ಬಹಳ ವಿಶೇಷವೆಂದು ಹೇಳುತ್ತಾರೆ. ಶಿವನ ಹೆಸರುಗಳಲ್ಲಿ ಒಂದು ಸೋಮೇಶ್ವರ, ಅಂದರೆ ತನ್ನ ಜಡೆ ಕೂದಲಿನ ಮೇಲೆ ಸೋಮ ಅರ್ಧಚಂದ್ರ ಧರಿಸಿದವನು ಎಂದು. ಸೋಮವಾರಗಳನ್ನು ಸೋಮವಾರಂ ಮತ್ತು ಎಂದು ಕರೆಯಲಾಗುತ್ತದೆ. ಸೋಮವು ಶಿವನ ತನ್ನ ಪತ್ನಿಯ ಪಾರ್ವತಿಯೊಂದಿಗೆ ಇರುವ ಒಂದು ರೂಪವೂ ಆಗಿದೆ. ಕಾರ್ತಿಕ ಸೋಮವಾರ ವ್ರತವು ಶಿವನನ್ನು ಸಮಾಧಾನಪಡಿಸಲು ಭಕ್ತರು ಈ ತಿಂಗಳಲ್ಲಿ ಮಾಡುವ ಆಚರಣೆಯಾಗಿದೆ. ಕಾರ್ತಿಕ ಸೋಮವಾರದ ವ್ರತವು ಒಂದು ದಿನದ ಉಪವಾಸವನ್ನು ಒಳಗೊಂಡಿದೆ. ರುದ್ರನಾಮಕಂ ಮತ್ತು ರುದ್ರಚಮಕಂ ಪಠಣಗಳೊಂದಿಗೆ ರುದ್ರ ಅಭಿಷೇಕಗಳು ಸಹ ನಡೆಸಲಾಗುತ್ತದೆ. ಭಕ್ತರು ನಕ್ಷತ್ರಗಳನ್ನು ನೋಡಿದರ ನಂತರ ಆಹಾರವನ್ನು ಸೇವಿಸುತ್ತಾರೆ. ಸ್ಕಂದ ಪುರಾಣವು ಶಿವನಿಗೆ ಅರ್ಪಿತವಾದ 8 ಉಪವಾಸಗಳು ಅಥವಾ ವೃತಗಳಿವೆ ಎಂದು ಹೇಳುತ್ತಾರೆ ಎಲ್ಲರೂ. ಅವುಗಳು ಯಾವುವೆಂದರೆ, ಒಂದು ಕಾರ್ತಿಕೈ ಸೋಮವಾರ, ಅದರಲ್ಲಿ ವಿಶೇಷವಾದ ಇದು ವೃತ, ಇದು ಕಾರ್ತಿಕೈ ಸೋಮವಾರದ ವೃತ ಅಂತ ಕರೀತಾರೆ ಇದಕ್ಕೆ. ಈ ವೃತವನ್ನು ಶಿವನನ್ನು ಹೆಚ್ಚು ಮೆಚ್ಚಿಸುತ್ತದೆ ಮತ್ತು ತೃಪ್ತಿಪಡಿಸುತ್ತದೆ. ಅದಕ್ಕೆ ಇದರ ಮೇನ್ ವಿಶೇಷವಾದ ವೃತ ಅಂತಲೇ ಕರೀತಾರೆ ಇದಕ್ಕೆ. ಕಾರ್ತಿಕ ಸೋಮವಾರದ ವೃತದ ಹಿಂದಿನ ದಂತಕಥೆ ಒಂದಿದೆ, ಹೇಳ್ತೀನಿ ಕೇಳಿ. ಕಾರ್ತಿಕೈ ಸೋಮವಾರದ ವೃತವನ್ನು ಆಚರಿಸಿದ್ದು ಚಂದ್ರ ಅಥವಾ ಚಂದ್ರ ಎಂದು ಹಿಂದೂ ಧರ್ಮಗ್ರಂಥಗಳು ಹೇಳುತ್ತದೆ. ಮತ್ತು ಅದಕ್ಕೆ ಅವನಿಗೆ ಒಳ್ಳೆಯ ಕಾರಣವಿತ್ತು. ಚಂದ್ರನು ದಕ್ಷರಾಜನ ಪುತ್ರಿಯಾದರೂ 27 ನಕ್ಷತ್ರಗಳನ್ನು ಮದುವೆಯಾದನು. ಆದರೆ ಚಂದ್ರನು ರೋಹಿಣಿಯ ಮೇಲಿನ ಪ್ರೀತಿಯನ್ನು ಅಪಾರವಾಗಿ ಪ್ರೀತಿಸಿ ಉಳಿದವರನ್ನು ನಿರ್ಲಕ್ಷಿಸಿದನು. ರೋಹಿಣಿಯ ಸಹೋದರಿಯರು ದಕ್ಷನಿಗೆ ದೂರು ನೀಡಿದಾಗ ಅವನು ಚಂದ್ರನಿಗೆ ಭಯಾನಕ ಕ್ಷೀಣಿಸುವ ಕಾಯಿಲೆಯಿಂದ ಶಪಿಸಿದನು. ಅದು ಅವನ ಶಕ್ತಿ ಮತ್ತು ಕಾಂತಿ ಕಳೆದುಕೊಳ್ಳುವಂತೆ ಮಾಡಿತು. ಪರಿಣಾಮಕಾರಿಯಾಗಿ ಚಂದ್ರನು ಮಸುಕಾಗಲು ಪ್ರಾರಂಭಿಸಿದನು. ಚಂದ್ರನು ತನ್ನ ನೆಚ್ಚಿನ ಪತ್ನಿಯ ರೋಹಿಣಿಯೊಂದಿಗೆ ಶಿವನನ್ನು ಮೆಚ್ಚಿಸಲು ಮತ್ತು ದಕ್ಷ ಶಾಪದಿಂದ ಪರಿಹಾರ ಪಡೆಯಲು ಈ ವೃತವನ್ನು ಆಚರಿಸಿದನು ಎಂಬುದು ಹೇಳುತ್ತಾರೆ. ಅಂತಿಮವಾಗಿ ಶಿವನು ಅವರ ಮುಂದೆ ಕಾಣಿಸಿಕೊಂಡು ಶಾಪವನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಸಾಧ್ಯವಿಲ್ಲ, ಆದರೆ ಅದನ್ನು ಮಾರ್ಪಡಿಸಬಹುದು ಎಂದು ಹೇಳಿದನು. ಆದ್ದರಿಂದ ಚಂದ್ರನು ಪ್ರತಿ ತಿಂಗಳು ಮೇಣ ಮತ್ತು ಕ್ಷೀಣಿಸುತ್ತಾನೆ ಎಂದು ಅವನು ಹೇಳಿದನು. ಕಾರ್ತಿಕ ಮಾಸದ ಸೋಮವಾರದಂದು ಚಂದ್ರನು ತನ್ನ ಶಾಪದಿಂದ ಪರಿಹಾರ ಪಡೆದು ತನ್ನ ಕಾಂತಿ ಮರಳಿ ಪಡೆಯಲು ಪ್ರಾರಂಭಿಸಿದನು.
ಎಂದು ಹೇಳುತ್ತಾರೆ. ಆದ್ದರಿಂದ ಕಾರ್ತಿಕ ಮಾಸ ಸೋಮವಾರ ವ್ರತವನ್ನು ಆಚರಿಸಿದವರು ಶಿವನ ಅನುಗ್ರಹದಿಂದ ತಮ್ಮ ದುಃಖಗಳಿಂದ ಪರಿಹಾರವನ್ನು ಪಡೆಯುತ್ತಾರೆ ಮತ್ತು ಅವುಗಳ ಆಸೆಗಳನ್ನು ಈಡೇರಿಸುತ್ತಾರೆ. ಈ ಹಿಂದೂ ಪುರಾಣದ ಪ್ರಕಾರ ಇದನ್ನೆಲ್ಲ ಹೇಳ್ತಾರೆ. ಆಮೇಲೆ ಈಡೇರಿಸುವ ಪುರಾಣಗಳಲ್ಲಿ ಇದನ್ನು ಹೇಳ್ತಾರೆ. ಈ ವ್ರತವನ್ನು ಆಚರಿಸುವುದರಿಂದ ಮಹಿಳೆಯರು ಆನಂದದಾಯಕ ಜೀವನವನ್ನು ನಡೆಸಬಹುದು ಮತ್ತು ತಮ್ಮ ಪತಿಯ ಯೋಗಕ್ಷೇಮವನ್ನು ಖಚಿತಪಡಿಸಿಕೊಳ್ಳುವುದು ಎಂದು ಹೇಳುತ್ತಾರೆ. ಅವು ನಂಬಿಕೆ ಇದೆ. ಇದು ರೋಗಗಳನ್ನು ಗುಣಪಡಿಸುತ್ತದೆ ಎಂದು ನಂಬಿಕೆ ಇದೆ. ಇದು ಇನ್ನೊಂದು ವ್ರತ ಯಾವುದಪ್ಪ ಅಂದರೆ ಏಕಾದಶ ರುದ್ರ ಅಭಿಷೇಕ. ಕಾರ್ತಿಕ ಸೋಮವಾರದಂದು ಏಕಾದಶ ರುದ್ರಾಭಿಷೇಕ ಮಾಡುವುದು ತುಂಬ ಶುಭ. ಮನೆಯಲ್ಲಿ ಇದನ್ನು ಮಾಡಲು ಸಾಧ್ಯವಾಗದಿದ್ದರೂ ಶಿವನ ದೇವಾಲಯಗಳಲ್ಲಿ ಭೇಟಿ ನೀಡುತ್ತಾರೆ. ಅಲ್ಲಿ ಈ ದಿನದಂದು ಇದನ್ನು ಮಾಡಬಹುದು. ದೀಪದಾನ, ದೀಪಗಳನ್ನು ದಾನ ಮಾಡಬೇಕು ಕಾರ್ತಿಕ ಸೋಮವಾರ ದಿನ. ದೀಪಗಳನ್ನು ಅರ್ಪಿಸುವುದು, ದೀಪಗಳನ್ನು ದಾನ ಮಾಡುವುದು, ಹೂಗಳ ಧೂಪ ದ್ರವ್ಯ, ಆಹಾರ ಇತ್ಯಾದಿಗಳನ್ನು ಅರ್ಪಿಸುವ ಮೂಲಕ ಶಿವನನ್ನು ಪೂಜಿಸಬಹುದು. ಇದನ್ನು ದೀಪದಾನ ಎಂದು ಕರೆಯುತ್ತಾರೆ ಮತ್ತು ಕಾರ್ತಿಕ ಮಾಸದಲ್ಲಿ ಇದನ್ನು ಮಾಡಿದಾಗ ಹೆಚ್ಚಿನ ಧಾರ್ಮಿಕ ಪುಣ್ಯ ಬರುತ್ತದೆ. ಪದ್ಮಪುರಾಣದಲ್ಲಿ ಕಾರ್ತಿಕ ಮಾಸದ ಮಹತ್ವವನ್ನು ತಿಳಿಸುವ ಒಂದು ಇಲಿಯ ಕಥೆ ಇದೆ, ಹೇಳ್ತೀನಿ ಕೇಳಿ. ಒಂದು ವಿಷ್ಣು ದೇವಾಲಯದಲ್ಲಿ ಭಕ್ತರು ಅರ್ಪಿಸಿದ ಅರಿದ ತುಪ್ಪದ ದೀಪಗಳಿಂದ ತುಪ್ಪವನ್ನು ತಿನ್ನುತ್ತಿದ್ದ ಒಂದು ಇಲಿಯತ್ತ ಒಂದು ದಿನ ಅದು ಇನ್ನೂ ಉರಿಯುತ್ತಿದೆ ದೀಪದಿಂದ ತುಪ್ಪವನ್ನು ತಿನ್ನಲು ಪ್ರಯತ್ನಿಸಿತು. ತುಪ್ಪವನ್ನು ತಿನ್ನುವಾಗ ಹತ್ತಿಯ ಬತ್ತಿ ಅದರ ಹಲ್ಲುಗಳಲ್ಲಿಯೇ ಸಿಕ್ಕಿಕೊಂಡಿತು. ಬತ್ತಿ ಇನ್ನೂ ಉರಿಯುತ್ತಿದ್ದ ಕಾರಣ ಇಲಿ ಬೆಂಕಿಗೆ ಆಹುತಿಯಾಯಿತು. ಅದು ವಿಷ್ಣುವಿನ ವಿಗ್ರಹದ ಮುಂದೆ ದುಃಖದಿಂದ ಹಾರಿ ಸತ್ತು ಹೋಯಿತು. ಆದರೆ ವಿಷ್ಣು ಅದನ್ನು ತನ್ನ ಆರತಿಯಾಗಿ ಸ್ವೀಕರಿಸಿದ ಇಲಿಗೆ ಮುಕ್ತಿ ನೀಡಿದನು. ಕಾರ್ತಿಕ ಮಾಸದಲ್ಲಿ ಹರಿ ದೇವಾಲಯದಲ್ಲಿ ದೀಪ ಹಚ್ಚುವವರು ಲಕ್ಷಾಂತರ ಕಲ್ಪಗಳಿಂದ ಒಂದು ಕಲ್ಪ 1000 ಯುಗಗಳಿಗೂ ಸಮ ಸಂಪಾದಿಸಿದೆ ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಮತ್ತು ಕಾರ್ತಿಕ ಮಾಸದಲ್ಲಿ ದೀಪವನ್ನು ದಾನ ಮಾಡುವುದು, ದೇವರಿಗೆ ನೀಡುವುದು ಅತ್ಯುತ್ತಮ ಕೊಡುಗೆ ಎಂದು ಈ ಕಥೆಯಲ್ಲಿ ತಿಳಿಸುತ್ತಾರೆ. ಕಾರ್ತಿಕೈ ಸೋಮವಾರ ವೃತದ ಆಚರಣೆಗಳು. ಈ ತಿಂಗಳು ಎಲ್ಲ ಸೋಮವಾರಗಳಲ್ಲಿ ಶಿವಭಕ್ತರು ಕಾರ್ತಿಕೈ ಸೋಮವಾರ ವ್ರತವನ್ನು ಆಚರಿಸುತ್ತಾರೆ ಮತ್ತು ಶಿವನಿಗೆ ವಿಶೇಷ ಪೂಜೆಗಳನ್ನು ಮಾಡುತ್ತಾರೆ. ಅವರು ಬೆಳಗ್ಗೆ ಬೇಗನೆ ಎದ್ದು ಉಪವಾಸವನ್ನು ಪ್ರಾರಂಭಿಸುತ್ತಾರೆ ಮತ್ತು ಚಂದ್ರನನ್ನು ನೋಡಿದಾಗ ಅದನ್ನು ಮುರಿಯುತ್ತಾರೆ. ದಿನವಿಡೀ ಅವರು ಪಂಚಾಕ್ಷರಿ ಮಂತ್ರ ದಂತಹ ಶಿವನ ಮಂತ್ರಗಳನ್ನು ಸಹ ಪಠಿಸುತ್ತಾರೆ ಮತ್ತು ಶಿವನಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ನೈವೇದ್ಯಗಳಲ್ಲಿ ಬೇಯಿಸಿದ ಅನ್ನ ಮತ್ತು ಹೂವುಗಳನ್ನು ಸೇರಿಸಿ ಕಾರ್ತಿಕೈ ಸೋಮವಾರಗಳನ್ನು ಶಿವನಿಗೆ ಬಿಲ್ವಪತ್ರೆಗಳಿಂದ ಅರ್ಚನೆ ಮಾಡುವುದರಿಂದ ಮಾನಸಿಕ ಶಕ್ತಿ ಮತ್ತು ಸ್ಪಷ್ಟತೆ ದೊರೆಯುತ್ತದೆ. ಈ ತಿಂಗಳಲ್ಲಿ ಶಿವನು ಅಗ್ನಿ ಅಥವಾ ಬೆಂಕಿಯ ರೂಪದಲ್ಲಿ ಕಾಣಿಸಿಕೊಂಡಂತೆ ಎಲ್ಲ ಶಿವನ ದೇವಾಲಯಗಳಲ್ಲಿ ಅವನನ್ನು ತಂಪಾಗಿಸಲು ಮತ್ತು ಅವನನ್ನು ಮೆಚ್ಚಿಸಲು ಸಾಂಗು ಅಭಿಷೇಕ, ಶಂಖ ಚಿಪ್ಪುಗಳೊಂದಿಗೆ ಜಲಸಂಚಯನ ಪೂಜೆ ಮಾಡುತ್ತಾರೆ. ಭಕ್ತರು ಕಾರ್ತಿಕ ಸೋಮವಾರದಂದು ಮುಂಜಾನೆ ಎದ್ದು ಸ್ನಾನ ಮಾಡಿ ಶಿವನ ಪೂಜೆ ಮಾಡಬೇಕು. ಈ ದಿನ ವೃದ್ಧ ದಂಪತಿಗಳನ್ನು ಮನೆಗೆ ಕರೆದು ಅವರಿಗೆ ಸೇವೆ ಸಲ್ಲಿಸುವುದು ಸಹ ಪದ್ಧತಿಯಾಗಿದೆ. ಅವರೊಂದಿಗೆ ಸಾಧ್ಯವಾದಷ್ಟು ಆಹಾರ ನೀಡಿ ಅವರ ಆಶೀರ್ವಾದ ಪಡೆಯಬೇಕು. ಸಂಜೆ ಶಿವನ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಉಪವಾಸವನ್ನು ಲಘು ಭೋಜನದೊಂದಿಗೆ ಮುರಿಯಬಹುದು. ಉಪವಾಸವನ್ನು ಆಚರಿಸಲು ಸಾಧ್ಯವಾಗದಿದ್ದರೆ ಶಿವ ದೇವಾಲಯಗಳಿಗೆ ಭೇಟಿ ನೀಡಿ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಮತ್ತು ಆಚರಣೆಗಳನ್ನು ಭಾಗವಹಿಸಬಹುದು. ಪೂಜೆಗಳು ಮತ್ತು ಅಭಿಷೇಕಗಳು ಸಾಮಗ್ರಿಗಳನ್ನು ಸಹ ದಾನ ಮಾಡಬಹುದು. ಅನೇಕ ವಿವಾಹಿತ ದಂಪತಿಗಳು ಈ ದಿನದಂದು ಶಿವನ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ, ಏಕೆಂದರೆ ಅದು ಆನಂದದಾಯಕ ಮತ್ತು ಸಾಮರಸ್ಯದ ದಾಂಪತ್ಯ ಜೀವನಕ್ಕಾಗಿ. ಮತ್ತು ಕಾರ್ತಿಕ ಸೋಮವಾರದ ವ್ರತವನ್ನು ಆಚರಿಸುವುದರಿಂದ ಆಗುವ ಪ್ರಯೋಜನಗಳು ಏನಪ್ಪ ಅಂತಂದರೆ, ಕಾರ್ತಿಕ ಸೋಮವಾರ ದಿನಗಳಲ್ಲಿ ಶಿವನನ್ನು ಪೂಜಿಸುವುದು ಮತ್ತು ವ್ರತ ಆಚರಿಸುವುದರಿಂದ ಅನೇಕ ಪ್ರಯೋಜನಗಳು ದೊರೆಯುತ್ತವೆ. ಅವುಗಳನ್ನು ಯಾವುವು ಅಂತ ನಾನು ಹೇಳ್ತೀನಿ, ಈಗ ಕೇಳಿ. ಒಳ್ಳೆಯ ಸಂಗಾತಿಯನ್ನು ಪಡೆಯಬಹುದು ಮತ್ತು ಮಹಿಳೆಯರು ಗಂಡನ ದೀರ್ಘಾಯುಷ್ಯಕ್ಕೂ ಈ ವ್ರತವನ್ನು ಮಾಡುತ್ತಾರೆ. ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿ ಸಿಗುತ್ತದೆ. ಸಾಲಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಒಬ್ಬರು ಶಾಂತಿಯನ್ನು ಜೀವನವನ್ನು ಆನಂದಿಸಬಹುದು ಮತ್ತು ಇದು ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತದೆ ಮತ್ತು ಮೋಕ್ಷವನ್ನು ಪಡೆಯಲು ಇದು ಸಹಾಯ ಆಗುತ್ತದೆ. ಅದಕ್ಕೆ ಈ ವ್ರತವನ್ನು ತಪ್ಪದೆ ಕಾರ್ತಿಕ ಸೋಮವಾರದಿಂದ ವ್ರತ ಮಾಡೋದು ಒಳ್ಳೆಯದು. ಇನ್ನು ನಾವು ಯಾವಾಗಿದ್ರೂ ಹೇಳೇ ಹೇಳ್ತೀವಿ ಇದನ್ನು. ನಾವು ಕಾರ್ತಿಕ ಸೋಮವಾರ ದಿನ ಆದಷ್ಟು ಓಂ ನಮಃ ಶಿವಾಯ ಅಂತ ಈ ಪಂಚಾಕ್ಷರಿ ಮಂತ್ರವನ್ನು ಪಠನೆ ಮಾಡಬೇಕು. ದಿನಕ್ಕೆ ಒಂದು ದಿನಕ್ಕೆ 108 ಸಲ ಆದರೂ ನೀವು ಪಠನೆ ಮಾಡೋದರಿಂದ ತುಂಬ ಒಳ್ಳೆಯದಾಗುತ್ತದೆ. ಇದನ್ನು ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ಪರಮಶಿವ ಒಳ್ಳೇದು ಮಾಡಲಿ ಅಂತ ಹೇಳಿ ಕಾರ್ತಿಕ ಮಾಸದ ದಿನ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಕಾರ್ತಿಕ ದೀಪ ಹಚ್ಚಿ ಬರ್ತಾರೆ. ನಾನು ಹೋದ ಸೋಮವಾರ ಹೋಗಿ ಹಚ್ಚಿ ಬಂದೀನಿ. ನೀವು ಯಾರು ಹಚ್ಚಿಲ್ಲ ಅಂದರೆ ಹಚ್ಚಿ ದೇವರಿಗೆ ಬೇಡ್ಕೊಳ್ಳಿ, ಎಲ್ಲ ಒಳ್ಳೇದಾಗಲಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.